Hello, I am a student. I am a student ಅಂದರೆ ನಾನು ಒಬ್ಬ ವಿದ್ಯಾರ್ಥಿ ಅಂತ ಅರ್ಥ. ನಾನು ಒಬ್ಬ ವಿದ್ಯಾರ್ಥಿ ಅಂತ ಅರ್ಥ. ಈಗ ನೆಕ್ಸ್ಟ್ ಬರೋದು I am not a student. I am not a student ಅಂದರೆ ನಾನು ಒಬ್ಬ ವಿದ್ಯಾರ್ಥಿ ಅಲ್ಲ, ನಾನು ಒಬ್ಬ ವಿದ್ಯಾರ್ಥಿ ಅಲ್ಲ ಅನ್ನುವಂಥ ಅರ್ಥ ಬರ್ತದೆ. ನೆಕ್ಸ್ಟ್ ಈಗ ಮೂರನೇ ಸೆಂಟೆನ್ಸು. ಇದು ಒಂದನೇ sentence positive, second sentence negative, third sentence ಬರ್ತದ ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂತ ಬರ್ತದ. Am I a student? Am I a student ಅಂತ ಅರ್ಥ ಆಗ್ತದೆ. ಓಕೆ, ಅಂದರೆ ನಾನು ಒಬ್ಬ ವಿದ್ಯಾರ್ಥಿನೇ, ನಾನು ಒಬ್ಬ ವಿದ್ಯಾರ್ಥಿಯೇ ಅಂತ ಅರ್ಥ ಆಗುತ್ತದೆ. ನೆಕ್ಸ್ಟ್ ಬರೋದು am I not a student ಅಂತ ಅಂದಾಗ ಇಲ್ಲಿ ನಾನು ಒಬ್ಬ ವಿದ್ಯಾರ್ಥಿ ಅಲ್ಲ, ನಾನು ಒಬ್ಬ ವಿದ್ಯಾರ್ಥಿ ಅಲ್ಲ ಅನ್ನುವಂಥ ಪ್ರಶ್ನಾರ್ಥಕ ವಾಕ್ಯ ಆಗ್ತದ. ಹಾಗಾಗಿ ಈ ನಾಲ್ಕು ವಾಕ್ಯಗಳನ್ನು ಪಾಸಿಟಿವ್, ನೆಗೆಟಿವ್, ಇಂಟ್ರಾಗೇಟಿವ್ನಲ್ಲಿ ಮತ್ತು ಪಾಸಿಟಿವ್, ಇಂಟ್ರಾಗೇಟಿವ್ ಮತ್ತು ನೆಗೆಟಿವ್ ಅಂತ ಬರ್ತದ. ಈ ನಾಲ್ಕು ಸೆಂಟೆನ್ಸನ್ನು ಸರಿಯಾಗಿ ಕಲ್ತದ್ದಾದ್ರೆ ನೀವು English ಅನ್ನು ಯಾವ್ದು ಬೇಕಾದ ಟ್ರಾನ್ಸ್ಲೇಟನ್ನು ಮಾಡಬಹುದು. Thank you for watching. Thank you.